ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಇಷ್ಟದ ದೇವರು ಯಾರು ಎಂದು ಕಾಮೆಂಟ್ ಅನ್ನು ಮಾಡಿ. ವೀಕ್ಷಕರೇ, ಸದಾ ಸಾಹಸಕ್ಕೆ ತುಡಿಯುವ, ಜ್ಞಾನದ ಹಸಿವುಳ್ಳ, ಪ್ರಾಮಾಣಿಕತೆ ಮತ್ತು ಆಶಾವಾದದ ಜೊತೆಗೆ ಅದೃಷ್ಟದ ಬಾಣವನ್ನೇ ತನ್ನ ಅಸ್ತ್ರ ಮಾಡಿಕೊಂಡಿರುವ ಧನುರಾಶಿಯ ಆತ್ಮೀಯರೇ, ನಿಮಗೆ ನವೆಂಬರ್ 2025ರ ಮಾಸ ಭವಿಷ್ಯಕ್ಕೆ ಉತ್ಸಾಹಭರಿತ ಸ್ವಾಗತ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಅನಿರೀಕ್ಷಿತ ಮಹಾಪ್ರಯಾಣ ಮತ್ತು ಅದೃಷ್ಟದ ಬಾಗಿಲುಗಳು ತೆರೆದುಕೊಳ್ಳುವ ಸಮಯವಾಗಲಿದೆ. ನಿಮ್ಮ ರಾಶ್ಯಾಧಿಪತಿಯಾದ ದೇವಗುರು ಬೃಹಸ್ಪತಿಯು ನಿಮ್ಮ ಐದನೇ ಸ್ಥಾನದಲ್ಲಿ ಸ್ಥಿತನಾಗಿದ್ದು, ಪ್ರೀತಿ, ಬುದ್ಧಿ ಮತ್ತು ಅದೃಷ್ಟಕ್ಕೆ ಸಂಬಂಧಿಸಿದಂತೆ ಅತ್ಯುತ್ತಮ ಫಲಿತಾಂಶಗಳನ್ನು ನೀಡಲು ಸಿದ್ಧನಾಗಿದ್ದಾನೆ. ಗ್ರಹಗಳ ರಾಜನಾದ ಸೂರ್ಯನು ಈ ತಿಂಗಳು ನಿಮಗೆ ದ್ವಾದಶ ಸ್ಥಾನದಲ್ಲಿ ಸಂಚರಿಸುತ್ತಿದ್ದಾನೆ. ಇದು ನಿಮಗೆ ಆಧ್ಯಾತ್ಮಿಕ ಜಾಗೃತಿ ಮತ್ತು ವಿದೇಶಿ ಸಂಪರ್ಕಗಳಿಂದ ಲಾಭ ತರುವ ಪ್ರಬಲ ಯೋಗವಿದೆ. ಆದರೆ ನಿಮ್ಮ ಮಹತ್ವಾಕಾಂಕ್ಷೆಗಳ ಪರೀಕ್ಷೆಯು ಈ ತಿಂಗಳು ನಡೆಯಲಿದೆ. ಗ್ರಹಗಳ ಸಂಯೋಜನೆಯು ನಿಮಗೆ ಸೀಮೋಲ್ಲಂಘನೆ ಮಾಡಲು ಪ್ರೇರಣೆ ನೀಡಲಿದೆ. ಈ ಗ್ರಹಗಳ ಸಂಯೋಗವು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಲಿದೆ? ನಿಮ್ಮ ವೃತ್ತಿ ಜೀವನದಲ್ಲಿ ಯಾವ ಗುಪ್ತ ಲಾಭಗಳು ಕಾದಿವೆ? ಹಣಕಾಸು, ಪ್ರೀತಿ ಮತ್ತು ಆರೋಗ್ಯದಲ್ಲಿ ನಡೆಯುವ ರೋಚಕ ಬದಲಾವಣೆಗಳೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಹೊತ್ತು ತಂದಿದೆ ಈ ಸಂಪೂರ್ಣ ಮಾಸ ಭವಿಷ್ಯ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಈ ಅಮೂಲ್ಯ ಮಾಹಿತಿಯನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಬದುಕಿಗೆ ಬೆಳಕು ನೀಡುವ ಗುರುವನ್ನು ನೆನೆದು ಜೈ ಗುರುದೇವ ಎಂದು ಕಾಮೆಂಟ್ ಮಾಡಿ. ಧನು ರಾಶಿಯ ಅಧಿಪತಿ ದೇವ ಗುರು ಬೃಹಸ್ಪತಿ. ಗುರುವೇ ಜ್ಞಾನ, ಧರ್ಮ, ಅದೃಷ್ಟ ಮತ್ತು ವಿಸ್ತಾರವನ್ನು ಪ್ರತಿನಿಧಿಸುತ್ತಾನೆ. ಈ ನವೆಂಬರ್ ತಿಂಗಳು ಗುರುವು ನಿಮ್ಮ ಪಂಚಮ ಸ್ಥಾನದಲ್ಲಿರುವುದರಿಂದ ನಿಮ್ಮ ಬುದ್ಧಿಮತ್ತೆ, ನಿರ್ಧಾರ ಸಾಮರ್ಥ್ಯ ಮತ್ತು ಸೃಜನಾತ್ಮಕತೆ ಉತ್ತುಂಗದಲ್ಲಿ ಇರಲಿದೆ. ಇದರರ್ಥ ನೀವು ಕೈ ಹಾಕುವ ಯಾವುದೇ ಕೆಲಸದಲ್ಲಿ ನಿಮ್ಮ ಅದೃಷ್ಟವು ಸಂಪೂರ್ಣ ಬೆಂಬಲ ನೀಡಲಿದೆ. ಸೂರ್ಯನು ನಿಮ್ಮ 12ನೇ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ನೀವು ಕಣ್ಣಿಗೆ ಕಾಣದ ಮೂಲಗಳಿಂದ ಅಥವಾ ಪರದೇಶದ ಸಂಪರ್ಕಗಳಿಂದ ಗುಪ್ತ ಲಾಭಗಳನ್ನು ಪಡೆಯುವ ಸಾಧ್ಯತೆ ಇದೆ. ಗ್ರಹಗಳ ಶಕ್ತಿಯು ಈ ತಿಂಗಳು ನಿಮ್ಮನ್ನು ಜ್ಞಾನಾರ್ಜನೆ ಮತ್ತು ಸಾಹಸಮಯ ನಿರ್ಧಾರಗಳ ಕಡೆಗೆ ಪ್ರೇರೇಪಿಸುತ್ತದೆ. ಮೊದಲಿಗೆ ನಿಮ್ಮ ವೃತ್ತಿ ಮತ್ತು ಕರ್ಮಕ್ಷೇತ್ರ ಹೇಗಿದೆ ಎಂದು ನೋಡೋಣ. ಧನುರಾಶಿಯವರ ಪ್ರಾಮಾಣಿಕತೆ ಮತ್ತು ನೇರ ಮಾತುಗಾರಿಕೆ ಈ ತಿಂಗಳು ನಿಮಗೆ ವರದಾನವಾಗಲಿದೆ. ನೀವು ಉದ್ಯೋಗದಲ್ಲಿದ್ದರೆ ಸಣ್ಣ ಪುಟ್ಟ ರಾಜಕೀಯಗಳಿಂದ ದೂರವಿದ್ದು ನಿಮ್ಮ ಕೆಲಸದ ಮೇಲೆ ಸಂಪೂರ್ಣ ಗಮನ ಹರಿಸಿ. 12ನೇ ಮನೆಯ ಸೂರ್ಯ ಮತ್ತು ನಿಮ್ಮ ರಾಶ್ಯಾಧಿಪತಿ ಗುರುವಿನ ಪ್ರಭಾವದಿಂದಾಗಿ ನೀವು ವಿದೇಶಿ ಕಂಪನಿಗಳಿಗೆ ಕೆಲಸ ಮಾಡುವ, ಆಮದು ರಫ್ತು ವ್ಯವಹಾರದಲ್ಲಿ ತೊಡಗುವ ಅಥವಾ ದೂರದ ಸ್ಥಳಕ್ಕೆ ಪ್ರಯಾಣಿಸುವಂತಹ ಕೆಲಸಗಳಲ್ಲಿ ಅಸಾಧಾರಣ ಯಶಸ್ಸು ಕಾಣುವಿರಿ. ನೀವು ಶಿಕ್ಷಣ, ಕಾನೂನು, ಪ್ರಯಾಣ ಅಥವಾ ಹಣಕಾಸು ಸಲಹಾ ಕ್ಷೇತ್ರದಲ್ಲಿ ಇದ್ದರೆ ಈ ತಿಂಗಳು ನಿಮಗೆ ಅತ್ಯಂತ ಪ್ರಗತಿಯನ್ನು ತರುತ್ತದೆ. ನವೆಂಬರ್ 18ರ ನಂತರ ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಮಹತ್ವದ ಬದಲಾವಣೆ ಅಥವಾ ಹೊಸ ಜವಾಬ್ದಾರಿ ದೊರೆಯುವ ಕುತೂಹಲಕಾರಿ ಯೋಗವಿದೆ. ನೀವು ಹಿರಿಯ ಅಧಿಕಾರಿಯ ಗಮನವನ್ನು ಸೆಳೆಯುವಿರಿ.
ವ್ಯಾಪಾರ ವ್ಯವಹಾರ ಮಾಡುವ ಧನುರಾಶಿಯವರಿಗೆ ಇದು ಹೊಸ ಮಾರುಕಟ್ಟೆಗಳನ್ನು ವಿಸ್ತರಿಸಲು ಅಥವಾ ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡಲು ಅತ್ಯುತ್ತಮ ಸಮಯ. ನಿಮ್ಮ ಸಾಹಸ ಮನೋಭಾವದಿಂದಾಗಿ ನೀವು ಅಪಾಯಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗುತ್ತೀರಿ. ಆದರೆ ಗುರುವಿನ ಕೃಪೆಯಿಂದ ಆ ಅಪಾಯಗಳು ಲಾಭವನ್ನು ತರುತ್ತವೆ. ಪ್ರಚಾರ ಮತ್ತು ಮಾರ್ಕೆಟಿಂಗ್ಗೆ ಹೂಡಿಕೆ ಮಾಡುವುದರಿಂದ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ಸಂಶೋಧನೆ ಅಥವಾ ತರಬೇತಿಯಂತಹ ಹೊಸ ಕ್ಷೇತ್ರಗಳಲ್ಲಿನ ಹೂಡಿಕೆ ಭವಿಷ್ಯದಲ್ಲಿ ದೊಡ್ಡ ಲಾಭ ತರಲಿದೆ. ನಿಮ್ಮ ವಿಶ್ವಾಸಾರ್ಹ ಪಾಲುದಾರರ ಬೆಂಬಲವು ನಿಮಗೆ ವರದಾನವಾಗಲಿದೆ. ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಅದೃಷ್ಟ ಗ್ರಹ ಗುರು ಪಂಚಮ ಸ್ಥಾನದಲ್ಲಿರುವುದರಿಂದ ಅನಿರೀಕ್ಷಿತ ಧನ ಲಾಭಕ್ಕೆ ಅವಕಾಶವಿದೆ. ಹಿಂದಿನ ಹೂಡಿಕೆಗಳು ಅಥವಾ ಲಾಟರಿಯಂತಹ ಮೂಲಗಳಿಂದ ಹಣ ಬರುವ ಸಾಧ್ಯತೆ ಇದೆ. ದ್ವಾದಶ ಸ್ಥಾನದಲ್ಲಿರುವ ಸೂರ್ಯನ ಕಾರಣದಿಂದಾಗಿ ಧಾರ್ಮಿಕ ಕಾರ್ಯಗಳಿಗೆ, ದಾನಗಳಿಗೆ ಅಥವಾ ವಿದೇಶ ಪ್ರಯಾಣಕ್ಕೆ ಹೆಚ್ಚು ಹಣ ಖರ್ಚಾಗಬಹುದು. ಆದರೆ ಈ ಖರ್ಚುಗಳು ನಿಮ್ಮ ಅದೃಷ್ಟವನ್ನು ಮತ್ತಷ್ಟು ಹೆಚ್ಚಿಸಲಿವೆ. ಹಣಕಾಸಿನ ವಿಚಾರದಲ್ಲಿ ನೀವು ಆಶಾವಾದಿಗಳಾಗಿರುತ್ತೀರಿ, ಆದರೆ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಿಂದ ದೂರವಿರಿ. ಯಾವುದೇ ದೊಡ್ಡ ಹೂಡಿಕೆ ಮಾಡುವ ಮೊದಲು ತಜ್ಞರ ಸಲಹೆ ಪಡೆಯುವುದು ಉತ್ತಮ. ನಿಮ್ಮ ಸಾಲದ ಹೊರೆ ಕಡಿಮೆಯಾಗಲು ಅಥವಾ ಹಳೆಯ ಆಸ್ತಿ ವಿವಾದ ಇತ್ಯರ್ಥವಾಗಲು ಈ ತಿಂಗಳು ಉತ್ತಮ ಕಾಲ. ಹಣ ಉಳಿತಾಯ ಮಾಡಲು ಒಂದು ಹೊಸ ಮತ್ತು ಅನಿರೀಕ್ಷಿತ ಮಾರ್ಗವು ನಿಮಗೆ ಗೋಚರಿಸಬಹುದು. ಕುಟುಂಬ ಮತ್ತು ಸಂಬಂಧಗಳ ವಿಷಯದಲ್ಲಿ ಸಕಾರಾತ್ಮಕ ಬದಲಾವಣೆಗಳಿವೆ. ಗುರುವು ಪಂಚಮ ಸ್ಥಾನದಲ್ಲಿರುವುದರಿಂದ ಮಕ್ಕಳ ಪ್ರಗತಿ ಅಥವಾ ಅವರಿಗೆ ಸಂಬಂಧಿಸಿದ ಶುಭ ಸಮಾಚಾರ ಕೇಳುವಿರಿ. ಇದು ನಿಮ್ಮ ಕುಟುಂಬದ ಸಂತೋಷವನ್ನು ಹೆಚ್ಚಿಸುತ್ತದೆ. ನಿಮ್ಮ ಸೋದರ ಸೋದರಿಯರೊಂದಿಗೆ ಅಥವಾ ಸಣ್ಣ ಪ್ರಯಾಣದ ಮೂಲಕ ಕುಟುಂಬ ಸದಸ್ಯರೊಂದಿಗಿನ ಬಾಂಧವ್ಯ ಸುಧಾರಿಸುತ್ತದೆ. ವೈವಾಹಿಕ ಜೀವನದಲ್ಲಿ ನಿಮ್ಮ ಆಶಾವಾದವು ಮನೆಯ ವಾತಾವರಣವನ್ನು ಹಗುರಗೊಳಿಸುತ್ತದೆ. ಸಂಗಾತಿಯೊಂದಿಗೆ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಚರ್ಚಿಸುವುದು ಮತ್ತು ಒಟ್ಟಾಗಿ ಒಂದು ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡುವುದು ಸಂಬಂಧವನ್ನು ಇನ್ನಷ್ಟು ಬಲಪಡಿಸುತ್ತದೆ. ದೀರ್ಘಕಾಲದಿಂದ ಮನೆಯಿಂದ ದೂರವಿದ್ದ ಆಪ್ತರು ಅಥವಾ ಬಂಧುಗಳು ಈ ತಿಂಗಳು ನಿಮ್ಮನ್ನು ಭೇಟಿ ಮಾಡಬಹುದು. ಇದು ಸಂತೋಷ ತರುತ್ತದೆ. ಪ್ರೀತಿಯ ವಿಷಯದಲ್ಲಿ ಇದು ಅತ್ಯಂತ ರೊಮ್ಯಾಂಟಿಕ್ ಮತ್ತು ಅದೃಷ್ಟದ ತಿಂಗಳು. ಒಂಟಿಯಾಗಿರುವ ಧನುರಾಶಿಯವರು ನಿಮ್ಮಂತೆಯೇ ಜ್ಞಾನ ಮತ್ತು ಸಾಹಸದ ಬಗ್ಗೆ ಒಲವಿರುವ ಅಂತಾರಾಷ್ಟ್ರೀಯ ಹಿನ್ನೆಲೆಯುಳ್ಳ ವ್ಯಕ್ತಿಯನ್ನು ಭೇಟಿಯಾಗುವ ಪ್ರಬಲ ಯೋಗವಿದೆ. ನೀವು ಪ್ರೀತಿಸುತ್ತಿರುವ ಜೋಡಿಗಳು ಪರಸ್ಪರ ಪ್ರಯಾಣದ ಮೂಲಕ ಅಥವಾ ಜ್ಞಾನವನ್ನು ಹಂಚಿಕೊಳ್ಳುವ ಮೂಲಕ ನಿಮ್ಮ ಸಂಬಂಧವನ್ನು ಹೊಸ ಹಂತಕ್ಕೆ ಕೊಂಡೊಯ್ಯಬಹುದು. ಈ ತಿಂಗಳು ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಲು ಹಿಂಜರಿಯಬೇಡಿ. ನಿಮ್ಮ ಪ್ರಾಮಾಣಿಕತೆಗೆ ಮನ್ನಣೆ ಸಿಗುತ್ತದೆ. ನಿಮ್ಮ ಪ್ರೇಮ ಜೀವನದಲ್ಲಿನ ಪ್ರಮುಖ ನಿರ್ಧಾರಗಳನ್ನು ನವೆಂಬರ್ 10 ಮತ್ತು 20ರ ನಡುವೆ ತೆಗೆದುಕೊಳ್ಳುವುದು ಹೆಚ್ಚು ಶುಭಕರ. ಆರೋಗ್ಯದ ದೃಷ್ಟಿಯಿಂದ ನಿಮ್ಮ ಉತ್ಸಾಹ ಅಧಿಕವಾಗಿರುವುದರಿಂದ ನೀವು ಹೆಚ್ಚಿನ ಶಕ್ತಿಯಿಂದ ಇರುತ್ತೀರಿ. ಆದರೆ ನಿಮ್ಮ ಅತಿಯಾದ ಓಡಾಟ ಮತ್ತು ಪ್ರಯಾಣದಿಂದಾಗಿ ಆಯಾಸ ಮತ್ತು ಸಣ್ಣಪುಟ್ಟ ಗಾಯಗಳು ಅಥವಾ ಮೈಕೈ ನೋವು ಕಾಣಿಸಬಹುದು. ನಿಮ್ಮ ದೇಹದ ತೊಡೆಗಳು, ಪಿತ್ತಜನಕಾಂಗ ಮತ್ತು ಸೊಂಟದ ಭಾಗದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಯೋಗ ಮತ್ತು ಪ್ರಾಣಾಯಾಮಗಳು ನಿಮ್ಮ ದೇಹ ಮತ್ತು ಮನಸ್ಸನ್ನು ಸಮತೋಲನದಲ್ಲಿ ಇಡುತ್ತವೆ. ವಿಶೇಷವಾಗಿ ನವೆಂಬರ್ 25ರ ನಂತರ ದೀರ್ಘ ಪ್ರಯಾಣದಿಂದ ಆರೋಗ್ಯದ ಮೇಲೆ ಆಗುವ ಪರಿಣಾಮಗಳ ಬಗ್ಗೆ ಜಾಗರೂಕರಾಗಿರಿ. ನಿಯಮಿತವಾಗಿ ನೀರು ಕುಡಿಯುವುದು ಮತ್ತು ಸಮತೋಲಿತ ಆಹಾರ ತೆಗೆದುಕೊಳ್ಳುವುದು ನಿಮ್ಮ ಆರೋಗ್ಯ ರಹಸ್ಯ. ಈ ತಿಂಗಳ ನಿಮ್ಮ ಅಗ್ನಿ ಪರೀಕ್ಷೆ ಮತ್ತು ಪ್ರಮುಖ ಸವಾಲುಗಳು ಇಲ್ಲಿವೆ. ದಯವಿಟ್ಟು ಈ ಗುಪ್ತ ಮಾಹಿತಿಯ ಬಗ್ಗೆ ಗಮನವಿಟ್ಟು ಕೇಳಿ. ನಿಮ್ಮ ಅತಿ ದೊಡ್ಡ ಶಕ್ತಿಯಾದ ಆಶಾವಾದವೇ ಕೆಲವೊಮ್ಮೆ ಅಪಾಯಕಾರಿಯಾಗಬಹುದು. ಕೆಲವೊಮ್ಮೆ ನೀವು ವಾಸ್ತವವನ್ನು ನಿರ್ಲಕ್ಷಿಸಿ ಅತಿರೇಕದ ಭರವಸೆಗಳನ್ನು ನೀಡಬಹುದು. ಸೂರ್ಯನು 12ನೇ ಮನೆಯಲ್ಲಿರುವುದರಿಂದ ನಿಮ್ಮ ವೈಯಕ್ತಿಕ ಅಥವಾ ವೃತ್ತಿಪರ ಯೋಜನೆಗಳ ಬಗ್ಗೆ ಅತಿಯಾದ ಗೋಪ್ಯತೆಯನ್ನು ಕಾಯ್ದುಕೊಳ್ಳುವುದು ಅಗತ್ಯ. ನೀವು ಎಲ್ಲವನ್ನೂ ಎಲ್ಲರ ಮುಂದೆ ಬಹಿರಂಗಪಡಿಸಿದರೆ ಅದು ನಿಮ್ಮ ಶತ್ರುಗಳಿಗೆ ಅಥವಾ ಪ್ರತಿಸ್ಪರ್ಧಿಗಳಿಗೆ ಅಸ್ತ್ರವಾಗಬಹುದು. ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸದಿದ್ದರೆ ತಿಂಗಳ ಕೊನೆಯಲ್ಲಿ ಹಣಕಾಸಿನ ಕೊರತೆ ಎದುರಾಗಬಹುದು. ಈ ತಿಂಗಳು ಯಾವುದೇ ದೊಡ್ಡ ವಿವಾದದಲ್ಲಿ ಅನಾವಶ್ಯಕವಾಗಿ ಮಧ್ಯಪ್ರವೇಶ ಮಾಡದಿರಿ. ಇಲ್ಲದಿದ್ದರೆ ನಿಮ್ಮ ಗೌರವಕ್ಕೆ ಧಕ್ಕೆಯಾಗಬಹುದು. ಸವಾಲುಗಳನ್ನು ಎದುರಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. ಪ್ರತಿದಿನ ಶ್ರೀ ದಕ್ಷಿಣಾಮೂರ್ತಿ ಅಷ್ಟಕವನ್ನು ಪಠಿಸಿ ಅಥವಾ ಓಂ ಬೃಹಸ್ಪತಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸುವುದರಿಂದ ನಿಮ್ಮ ಅದೃಷ್ಟ ಮತ್ತು ಜ್ಞಾನ ಬಲ ಹೆಚ್ಚುತ್ತದೆ. ನಿಮ್ಮ ದ್ವಾದಶ ಸ್ಥಾನದ ಸೂರ್ಯನಿಗೆ ಶಾಂತಿ ನೀಡಲು ಪ್ರತಿದಿನ ಸೂರ್ಯೋದಯಕ್ಕೆ ಮುನ್ನ ಸೂರ್ಯನಿಗೆ ಅರ್ಘ್ಯ ನೀಡಿ ಮತ್ತು ಓಂ ಸೂರ್ಯಾಯ ನಮಃ ಎಂದು ಜಪಿಸಿ. ಗುರುವಾರ ದೇವಸ್ಥಾನದ ಅರ್ಚಕರಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ ಅಥವಾ ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮ್ಮ ಅದೃಷ್ಟದ ಬಾಗಿಲುಗಳು ಇನ್ನಷ್ಟು ತೆರೆದುಕೊಳ್ಳುತ್ತವೆ. ನಿಮ್ಮ ಯಶಸ್ಸಿನ ರಹಸ್ಯ ಸೂತ್ರವೆಂದರೆ ನೀವು ಮಾತನಾಡುವಾಗ ನೇರವಾಗಿ ಮತ್ತು ಪ್ರಾಮಾಣಿಕವಾಗಿರಿ. ಆದರೆ ನಿಮ್ಮ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಬದಲು ಯಶಸ್ಸು ಸಾಧಿಸಿದ ನಂತರವೇ ಅದನ್ನು ಬಹಿರಂಗಪಡಿಸುವುದರಿಂದ ನಿಮ್ಮ ಶ್ರಮಕ್ಕೆ ಯಾವುದೇ ಅಡ್ಡಿ ಬರುವುದಿಲ್ಲ. ಇದೇ ಈ ತಿಂಗಳ ನಿಮ್ಮ ವಿಜಯದ ಗುಪ್ತ ಅಸ್ತ್ರವಾಗಿದೆ. ಈ ಎಲ್ಲಾ ನಿಯಮಗಳನ್ನು ಪಾಲಿಸಿದರೆ ನವೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಅತ್ಯಂತ ಅದೃಷ್ಟಶಾಲಿ ತಿಂಗಳು ಆಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗಾದರೆ ಧನುರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಸಾಹಸ, ಅದೃಷ್ಟ ಮತ್ತು ಜ್ಞಾನದ ಮಳೆ ಸುರಿಸಲಿದೆ. ನಿಮ್ಮ ಸ್ವಾಭಾವಿಕ ಆಶಾವಾದವನ್ನು ಸರಿಯಾದ ಜ್ಞಾನ ಮತ್ತು ಎಚ್ಚರಿಕೆಯೊಂದಿಗೆ ಬೆರೆಸಿ. ನಿಮ್ಮ ಶ್ರಮಕ್ಕೆ ಪ್ರಕೃತಿಯೇ ಬೆಂಬಲವಾಗಿ ನಿಲ್ಲಲಿದೆ. ಈ ಮಹಾಪ್ರಯಾಣದಲ್ಲಿ ನೀವು ಖಂಡಿತ ಯಶಸ್ವಿಯಾಗುವಿರಿ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಧನುರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.